ಕೆಚ್ಚೆದೆಯ ಕಿಚ್ಚನ ಹುಚ್ಚು ಅಭಿಮಾನಿ ನಾನು, ಕೆಚ್ಚೆದೆಯ ಕಿಚ್ಚನ ಹುಚ್ಚು ಅಭಿಮಾನಿ ನಾನು, ಹುಚ್ಚೆದ್ದು ಕುಣಿದು ಕುಪ್ಪಳಿಸಿರುವ ನಿನ್ನೆಯ ದಿವಸ ನಾನು, ಹುಚ್ಚೆದ್ದು ಕುಣಿದು ಕುಪ್ಪಳಿಸಿರುವ ನಿನ್ನೆಯ ದಿವಸ ನಾನು. ಹಾಯ್, ನನ್ನೆಲ್ಲ ಕುಲಕೋಟಿ ಕನ್ನಡಿಗರಿಗೆ ನಮಸ್ಕಾರ. ಸೊ ನಾನು ನಿನ್ನೆ ದಿವಸ ಏನಪ್ಪಾ ಅಂತಂದ್ರೆ, ಈಗ ಮಾತಾಡ್ತಕ್ಕಂಥ ವಿಷಯ ನಿನ್ನೆ ಏನಪ್ಪಾ ಅಂದ್ರೆ, ನಿನ್ನೆ ದಿವಸ ನಾನು ಮಾರ್ಕ್ ಅಂತಕ್ಕಂಥ ಕನ್ನಡ ಸಿನಿಮಾ, ಅದ್ಭುತವಾದ ಒಂದು ಕನ್ನಡ ಸಿನಿಮಾ ನೋಡಿ ಬಂದೆ. ಅದ್ರ ಬಗ್ಗೆ ಜಸ್ಟ್ ಎರಡು ಮಾತು ಮಾತಾಡ್ಬೇಕನ್ನಿಸ್ತು, ಮಾತಾಡಿದೆ. ಒಂದು ಒಳ್ಳೆಯ ನಾಯಕ ನಟ ಒಂದು ಒಳ್ಳೆಯ ಕಥೆಯೊಂದಿಗೆ ಸೊ ಚಿತ್ರಮಂದಿರಗಳಿಗೆ ಬಂದಿದ್ದಾನೆ. ತುಂಬಾ ಚೆನ್ನಾಗಿದೆ ಸಿನಿಮಾ. ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ ಇಲ್ದಲೆ ನಾವು ಸಿನಿಮಾ ಮಂದಿರಕ್ಕೆ ಹೋದ್ರೆ ಒಂದು ಒಳ್ಳೆಯ ಅದ್ಭುತವಾದ ಒಂದು ಕಥಾ ಸಾರಾಂಶ ಹಾಗೂ ಒಂದು ಒಳ್ಳೆ ವಿಸಲ್ಸು, ಸೊ ಮಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾನ ನಾವು ನೋಡಿ ಕಣ್ ತುಂಬ್ಕೋಬಹುದು. ಸೊ ಏನಪ್ಪಾ ಅಂತಂದ್ರೆ, ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ, ಮಗದೊಮ್ಮೆ ನೋಡಿದರೆ ಮನಸಾರೆ ಹೊಗಳುವಂತಹ, ಆಸೆ ಪಡುವಂತಹ ಮಸ್ತ್ ಮಲೈಕಾ ಸಾಂಗ್ ತುಂಬಾ ಒಂದು ಅದ್ಭುತವಾಗಿ ನಿಶ್ಚಿತ ನಾಯ್ಡು ಹಾಗೂ ಕಿಚ್ಚ ಸುದೀಪ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. 52 ವಯಸ್ಸಲ್ಲೂ 22 ಚಿರಯುವಕನ ವಯಸ್ಸು ನಾಚದಂತೆ ಡ್ಯಾನ್ಸ್ ಮಾಡಿದ್ದಾರೆ. ಅವ್ರ ಮಗಳು ಆಡಿರ್ತಕ್ಕಂಥ ಹಾಡಿದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಅದ್ರ ಜೊತೆಗೆ ದಾದಾ ಯಾರು ಗೊತ್ತಾ, ದಾದಾನ ಯಾರು ಗೊತ್ತಾ ಅಂತಕ್ಕಂಥ ಒಂದು ಸಾಂಗು ಸ್ಟಾರ್ಟಿಂಗ್ ಇಂಟ್ರಡಕ್ಷನ್ ಟೈಮಲ್ಲೇ ಸೊ ಕಿಚ್ಚನ ಎಲ್ಲ ಅಭಿಮಾನಿಗಳು ಪರದೆ ಮುಂದೆ ಹೋಗಿ ಹುಚ್ಚು ಹುಚ್ಚು ಕುಣದಂಗೆ ಕುಣಿತಾರೆ. ಅಂತ ಒಂದು ಒಳ್ಳೆ ಅದ್ಭುತವಾದ ಸಾಂಗ್, ವಿಸಲ್ಲು ಸಿಳ್ಳೆ ಹಾಕಿ ಡ್ಯಾನ್ಸ್ ಮಾಡೋಂಥ ಒಂದು ಸಾಂಗು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ ಡ್ಯಾನ್ಸ್ ನೋಡೋದಕ್ಕೆ ನಾವು ಕಣ್ ತುಂಬ್ಕೋಬಹುದು, ಅಷ್ಟು ಒಂದು ಅದ್ಭುತವಾದ ಒಂದು ಸಾಂಗ್ ಅದು. ಅದ್ರ ಜೊತೆಗೆ ಕಾಳಿಕಾ ಮಾತೆಯ ಒಂದು ಸನ್ನಿಧಾನದಲ್ಲಿ ಒಂದು ಅದ್ಭುತವಾದ ಒಂದು ಸಾಂಗಿಗೆ ಸ್ಟೆಪ್ ಹಾಕಿದ್ದಾರೆ. ಅದಂತೂ ತುಂಬಾ ಅಲ್ಟಿಮೇಟ್ ಅಮೇಸಿಂಗ್. ಅದ್ರ ಜೊತೆಗೆ ಸೊ ಒಂದು ಪೇರೆಂಟ್ಸ್ ಮತ್ತು ಮಕ್ಕಳ ಬಾಂಡಿಂಗು, ಒಂದು ಬಾಂಧವ್ಯ ತುಂಬಾ ಚೆನ್ನಾಗಿದೆ. ಸೊ ಒಳ್ಳೆ ಪೊಲೀಸ್ ಅಧಿಕಾರಿ, ಸಸ್ಪೆಂಡ್ ಆಗಿರ್ತಕ್ಕಂಥ ಒಂದು ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ಜೀವ ತುಂಬಿದ್ದಾರೆ. ಯಾವುದೇ ಒಂದು ಬೇರೆ ಮೂವಿನ ನಾವು ತಲೆಗೆ ಇಟ್ಕೊಂಡಂಗೆ ಸೊ ಒಂದು ಒಳ್ಳೆ ಮೂವಿ ನೋಡಕ್ ಹೋಗ್ತಿದೀವಿ, ತುಂಬಾ ಚೆನ್ನಾಗಿದೆ ಅಂತ ಅನ್ನೋ ಥಾಟ್ಸ್ ಅಲ್ಲಿ ಇಟ್ಕೊಂಡು ಹೋದ್ರೆ ನಾವು ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ತಕ್ಕಂಥ ಸಿನಿಮಾನ ನಾವು ನೋಡ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಎಲ್ಲೂ ಬೋರ್ ಆಗಲ್ಲ. ನಾಯಕ ನಟಿ ಬೇಕಾ ಈ ಫಿಲ್ಮ್ ಅಂತಂದೇಳಿ ಅನಿಸೋದೇ ಇಲ್ಲ, ಅಂದ್ರೆ ಅವಳು ಕೊರತೆನೇ ಇಲ್ಲ ಆ ಸಿನಿಮಾದಲ್ಲಿ, ಅಷ್ಟೊಂದು ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಶಿವಕಾರ್ತಿಕೇಯನ್ ಡೈರೆಕ್ಷನ್, ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಐನಾಕ್ಸ್ ಮಾಲಲ್ಲಿ ನಾವು ಸಿನಿಮಾ ನೋಡಿ ಬಂದ್ವಿ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಯಾವುದೇ ಕಾರಣಕ್ಕೂ ಚೆನ್ನಾಗಿರೋ ಸಿನಿಮಾನ ಚೆನ್ನಾಗಿದೆ ಅಂತ ಹೇಳಿ ಸೊ ಪಾಸಿಟಿವ್ ಕಾಮೆಂಟ್ಸ್ ಕೊಡಿ. ಅದ್ರ ಜೊತೆಗೆ ಸುಮ್ಮನೆ ಚೆನ್ನಾಗಿರೋ ಸಿನಿಮಾನ ಚೆನ್ನಾಗಿಲ್ಲ ಅಂತಂದೇಳಿ ನೆಗೆಟಿವ್ ಕಾಮೆಂಟ್ಸ್ ಯಾರು ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.